ಅನ್ನೋ ಚಿಂತನೆ ಇದೆ. ಇದರ ನಡುವೆನೆ ಡಿಸಿಎಂ dk shivakumar ಹಾಗೆ ಸಚಿವ ರಾಜಣ್ಣ ಅವರ ನಡುವೆ ಇದೀಗ ಮತ್ತೊಂದು ವಿಚಾರ ಸಂಘರ್ಷದ ರೂಪದಲ್ಲಿ ಎಂಟ್ರಿಯನ್ನ ಪಡೆದುಕೊಳ್ತಾ ಇದೆ. ಯಾವ ಸಂಘರ್ಷ, ಯಾವ ವಿಚಾರಕ್ಕೆ, ಇದರ ಒಂದು ವರದಿ ನಿಮ್ಮ ಮುಂದೆ.
ಕುಣಿಗಲ್ ಕ್ಷೇತ್ರದಿಂದ ಮುಖಂಡರುಗಳು ನನಗ್ ಫೋನ್ ಮಾಡಿ ಬೆದರಿಕೆ ಹಾಕಿರುವಂತ.
ಡಿಕೆಶಿ-ರಾಜಣ್ಣ ಮಧ್ಯೆ Hemavati Canal ಕದನ. ಎಂಎಲ್ಸಿ ರಾಜೇಂದ್ರಗೆ ಧಮಕಿ ಹಾಕಿದ್ರ ಡಿಕೆಶಿ ಟೀಮ್. ಸಹಕಾರ ಸಚಿವ ಹನಿ ಟ್ರ್ಯಾಪ್ ಆರೋಪ ಮಾಡಿರೋ ಬೆನ್ನಲ್ಲೇ ಮತ್ತೊಂದು ತಿಕ್ಕಾಟ ಮುನ್ನೆಲೆಗೆ ಬಂದಿದೆ. ಉಪಮುಖ್ಯಮಂತ್ರಿ dk shivakumar ಬೆಂಬಲಿಗರು ಹಾಗೂ kn rajanna ಕುಟುಂಬದ ನಡುವೆ ಶೀತಲ ಸಮರ ಶುರುವಾಗಿದ್ದು, ಕುಣಿಗಲ್ ಶಾಸಕ ಹಾಗೂ dk shivakumar ಸಂಬಂಧಿ ಡಾಕ್ಟರ್ ರಂಗನಾಥ್ ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆ ವಿಚಾರದಲ್ಲಿ ನನಗೆ ಫೋನ್ ಮಾಡಿ ಧಮಕಿ ಹಾಕುತ್ತಾರೆ ಅಂತ ಎಂಎಲ್ಸಿ ರಾಜೇಂದ್ರ ಗಂಭೀರ ಆರೋಪ ಮಾಡಿದ್ದಾರೆ. ಕುಣಿಗಲ್ ಕಾಂಗ್ರೆಸ್ ಶಾಸಕ ಡಾಕ್ಟರ್ ರಂಗನಾಥ್ ನನಗೆ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ. 2 ತಿಂಗಳಿಂದ ಲಿಂಕ್ ಕೆನಾಲ್ ವಿಚಾರವಾಗಿ ಫೋನ್ ಮಾಡ್ತಿದ್ರು. ಕಾಮಗಾರಿ ನಾನು ಹಾಗೂ ಸಚಿವರು ನಿಲ್ಲಿಸುತ್ತೇವೆ, ನೀವು ತಡಿತೀರಾ? ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ಅಪ್ಪ ಮಗ ಯಾಕೆ ಅಡಚಣೆ ಮಾಡ್ತೀರಾ ಅಂತ ಧಮಕಿ ಹಾಕಿದ್ರಂತೆ.
ಶಿವಕುಮಾರ್ ಅವರೆಲ್ಲ ಬೆದರಿಕೆ ಇಲ್ವಲ್ಲ ಅವ್ರ ಕಡೆ. ಕುಣಿಗಲ್ ಕ್ಷೇತ್ರದಿಂದ ಮುಖಂಡರುಗಳು ನನಗ್ ಫೋನ್ ಮಾಡಿ ಬೆದರಿಕೆ ಹಾಕಿರುವಂತದ್ದು, ನನ್ನೆನ್ನೆ ಮಾತಾಡಿರುವಂತದ್ದು.
ಏನಂತ ಬೆದರಿಕೆ ಆಗಿದೆ?
ಲಿಂಕ್ ಕೆನಲ್ ವಿಚಾರದಲ್ಲಿ ಏನು ನೀನು ನಿಮ್ಮಪ್ಪ ತಡಿತಾ ಇದ್ದೀರಾ, ನಿಮ್ ತಾಕತ್ತಿದ್ರೆ ತಾಲೂಕಿಗೆ ಬನ್ನಿ. ನಾನು ಹೇಳ್ದಲ್ಲಪ್ಪ, ನಿಮ್ ನೀರು ತಗೊಂಡೋಗಿ ನೀವು ನಿಲ್ಸ್ಕೊಂಡ್ರೆ ನಾವು ಕೊರಟಗೆರೆಯವರು, ಈ ಭಾಗದವ್ರು, ತುಮಕೂರು ಗ್ರಾಮಾಂತರ ಗುಬ್ಬಿಯವ್ರು ಏನಾಗ್ಬೇಕು? ನಾವು ಕೇಳ್ತಿರೋದು ಕುಡಿಯೋ ನೀರಿಗೆ. ನೀವು ಅದನ್ನೇ ನೀವು ಅಲ್ಲಿ ನೀರು ಹಾಕೊಂಡ್ರೆ ಏನ್ ಮಾಡಿ ಆಯ್ತು, ಈಗ ಟೆಂಡರ್ ಮಾಡ್ತಾ ಇದ್ದೀರಾ, ಮಾಡಿದೀರಾ, ತಗೊಂಡೋಗಿ, ನಮ್ದೇನಾಗುತ್ತಪ್ಪ? ಆಯ್ತು, ನೀ ಕಡೆಗೆ ನಾನೇನ್ ಹೇಳಿದ, ಆಯ್ತು ರೀ, ನೀವು ಏನೋ ಕುಣಿಗಲವ್ರು ಮಾತಾಡ್ತೀರಿ, ನೀವು ಏನಾದ್ರು ಕೊರಟಗೆರೆ ಕ್ಷೇತ್ರದವರು ಅಥವಾ ಮಧುಗಿರಿ ಕ್ಷೇತ್ರದವರು ಆಗಿದ್ರೆ ನೀರಿಗೆ ತೊಂದರೆ ಏನ್ ಮಾಡ್ತಿದ್ರಪ್ಪ?
ಎಂಎಲ್ಸಿ ರಾಜೇಂದ್ರ ಆರೋಪಕ್ಕೆ ಡಿಸಿಎಂ ಡಿಕೆಶಿ ಡಿಚ್ಚಿ.
ಮಾತಾಡ್ಲಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನ್ ಬೇಕಾದ್ರೂ ಹೇಳಲಿ. ಹೇಮಾವತಿ ವಿಚಾರ ಇವತ್ತಲ್ಲ, ಸುಮಾರು 20-30 ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂತ ಕಾಲದಿಂದ ಕೂಡ ಆ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ ಅಲ್ಲೇನೆ ನಾವು ಪಾಸ್ ಮಾಡಿದ್ದು, ಅರ್ಥ ಆಯ್ತಾ? ಅದನ್ನ ನೀರು ಅವ್ರಿಗೆಲ್ಲ ನೀರು ಸಿಗ್ತಿರ್ಲಿಲ್ಲ, ಫೀಡರ್ ಚಾನಲ್ ಮಾಡಿದ್ದು. ಆಗ ಕೆಲಸ ಆಗ್ಬೇಕಾಯ್ತು, ಈಗ ಕೆಲಸ ನಡೀತಾ ಇದೆ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಹನಿ ಸುನಾಮಿ ಎದ್ದಿದ್ದು, ಈ ಮಧ್ಯೆ ಡಿಕೆಶಿ ಮತ್ತು ರಾಜಣ್ಣ ಮಧ್ಯೆ ಮತ್ತೊಂದು ಜಟಾಪಟಿ ಶುರುವಾಗಿದ್ದು, ಇನ್ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.
ಅನ್ನೋ ಚಿಂತನೆ ಇದೆ. ಇದರ ನಡುವೆನೆ ಡಿಸಿಎಂ dk shivakumar ಹಾಗೆ ಸಚಿವ ರಾಜಣ್ಣ ಅವರ ನಡುವೆ ಇದೀಗ ಮತ್ತೊಂದು ವಿಚಾರ ಸಂಘರ್ಷದ ರೂಪದಲ್ಲಿ ಎಂಟ್ರಿಯನ್ನ ಪಡೆದುಕೊಳ್ತಾ ಇದೆ. ಯಾವ ಸಂಘರ್ಷ, ಯಾವ ವಿಚಾರಕ್ಕೆ, ಇದರ ಒಂದು ವರದಿ ನಿಮ್ಮ ಮುಂದೆ.
ಕುಣಿಗಲ್ ಕ್ಷೇತ್ರದಿಂದ ಮುಖಂಡರುಗಳು ನನಗ್ ಫೋನ್ ಮಾಡಿ ಬೆದರಿಕೆ ಹಾಕಿರುವಂತ.
ಡಿಕೆಶಿ-ರಾಜಣ್ಣ ಮಧ್ಯೆ Hemavati Canal ಕದನ. ಎಂಎಲ್ಸಿ ರಾಜೇಂದ್ರಗೆ ಧಮಕಿ ಹಾಕಿದ್ರ ಡಿಕೆಶಿ ಟೀಮ್. ಸಹಕಾರ ಸಚಿವ ಹನಿ ಟ್ರ್ಯಾಪ್ ಆರೋಪ ಮಾಡಿರೋ ಬೆನ್ನಲ್ಲೇ ಮತ್ತೊಂದು ತಿಕ್ಕಾಟ ಮುನ್ನೆಲೆಗೆ ಬಂದಿದೆ. ಉಪಮುಖ್ಯಮಂತ್ರಿ dk shivakumar ಬೆಂಬಲಿಗರು ಹಾಗೂ kn rajanna ಕುಟುಂಬದ ನಡುವೆ ಶೀತಲ ಸಮರ ಶುರುವಾಗಿದ್ದು, ಕುಣಿಗಲ್ ಶಾಸಕ ಹಾಗೂ dk shivakumar ಸಂಬಂಧಿ ಡಾಕ್ಟರ್ ರಂಗನಾಥ್ ಹೇಮಾವತಿ ಲಿಂಕ್ ಕೆನಾಲ್ ಯೋಜನೆ ವಿಚಾರದಲ್ಲಿ ನನಗೆ ಫೋನ್ ಮಾಡಿ ಧಮಕಿ ಹಾಕುತ್ತಾರೆ ಅಂತ ಎಂಎಲ್ಸಿ ರಾಜೇಂದ್ರ ಗಂಭೀರ ಆರೋಪ ಮಾಡಿದ್ದಾರೆ. ಕುಣಿಗಲ್ ಕಾಂಗ್ರೆಸ್ ಶಾಸಕ ಡಾಕ್ಟರ್ ರಂಗನಾಥ್ ನನಗೆ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ. 2 ತಿಂಗಳಿಂದ ಲಿಂಕ್ ಕೆನಾಲ್ ವಿಚಾರವಾಗಿ ಫೋನ್ ಮಾಡ್ತಿದ್ರು. ಕಾಮಗಾರಿ ನಾನು ಹಾಗೂ ಸಚಿವರು ನಿಲ್ಲಿಸುತ್ತೇವೆ, ನೀವು ತಡಿತೀರಾ? ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ಅಪ್ಪ ಮಗ ಯಾಕೆ ಅಡಚಣೆ ಮಾಡ್ತೀರಾ ಅಂತ ಧಮಕಿ ಹಾಕಿದ್ರಂತೆ.
ಶಿವಕುಮಾರ್ ಅವರೆಲ್ಲ ಬೆದರಿಕೆ ಇಲ್ವಲ್ಲ ಅವ್ರ ಕಡೆ. ಕುಣಿಗಲ್ ಕ್ಷೇತ್ರದಿಂದ ಮುಖಂಡರುಗಳು ನನಗ್ ಫೋನ್ ಮಾಡಿ ಬೆದರಿಕೆ ಹಾಕಿರುವಂತದ್ದು, ನನ್ನೆನ್ನೆ ಮಾತಾಡಿರುವಂತದ್ದು.
ಏನಂತ ಬೆದರಿಕೆ ಆಗಿದೆ?
ಲಿಂಕ್ ಕೆನಲ್ ವಿಚಾರದಲ್ಲಿ ಏನು ನೀನು ನಿಮ್ಮಪ್ಪ ತಡಿತಾ ಇದ್ದೀರಾ, ನಿಮ್ ತಾಕತ್ತಿದ್ರೆ ತಾಲೂಕಿಗೆ ಬನ್ನಿ. ನಾನು ಹೇಳ್ದಲ್ಲಪ್ಪ, ನಿಮ್ ನೀರು ತಗೊಂಡೋಗಿ ನೀವು ನಿಲ್ಸ್ಕೊಂಡ್ರೆ ನಾವು ಕೊರಟಗೆರೆಯವರು, ಈ ಭಾಗದವ್ರು, ತುಮಕೂರು ಗ್ರಾಮಾಂತರ ಗುಬ್ಬಿಯವ್ರು ಏನಾಗ್ಬೇಕು? ನಾವು ಕೇಳ್ತಿರೋದು ಕುಡಿಯೋ ನೀರಿಗೆ. ನೀವು ಅದನ್ನೇ ನೀವು ಅಲ್ಲಿ ನೀರು ಹಾಕೊಂಡ್ರೆ ಏನ್ ಮಾಡಿ ಆಯ್ತು, ಈಗ ಟೆಂಡರ್ ಮಾಡ್ತಾ ಇದ್ದೀರಾ, ಮಾಡಿದೀರಾ, ತಗೊಂಡೋಗಿ, ನಮ್ದೇನಾಗುತ್ತಪ್ಪ? ಆಯ್ತು, ನೀ ಕಡೆಗೆ ನಾನೇನ್ ಹೇಳಿದ, ಆಯ್ತು ರೀ, ನೀವು ಏನೋ ಕುಣಿಗಲವ್ರು ಮಾತಾಡ್ತೀರಿ, ನೀವು ಏನಾದ್ರು ಕೊರಟಗೆರೆ ಕ್ಷೇತ್ರದವರು ಅಥವಾ ಮಧುಗಿರಿ ಕ್ಷೇತ್ರದವರು ಆಗಿದ್ರೆ ನೀರು ತೊಂದರೆ ಏನ್ ಮಾಡ್ತಿದ್ರಪ್ಪ?
ಎಂಎಲ್ಸಿ ರಾಜೇಂದ್ರ ಆರೋಪಕ್ಕೆ ಡಿಸಿಎಂ ಡಿಕೆಶಿ ಡಿಚ್ಚಿ.
ಮಾತಾಡ್ಲಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನ್ ಬೇಕಾದ್ರೂ ಹೇಳಲಿ. ಹೇಮಾವತಿ ವಿಚಾರ ಇವತ್ತಲ್ಲ, ಸುಮಾರು 20-30 ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂತ ಕಾಲದಿಂದ ಕೂಡ ಆ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ ಅಲ್ಲೇನೆ ನಾವು ಪಾಸ್ ಮಾಡಿದ್ದು, ಅರ್ಥ ಆಯ್ತಾ? ಅದನ್ನ ನೀರು ಅವ್ರಿಗೆಲ್ಲ ನೀರು ಸಿಗ್ತಿರ್ಲಿಲ್ಲ, ಫೀಡರ್ ಚಾನಲ್ ಮಾಡಿದ್ದು. ಹಾಗೆ ಕೆಲಸ ಆಗ್ಬೇಕಾಯ್ತು, ಈಗ ಕೆಲಸ ನಡೀತಾ ಇದೆ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಹನಿ ಸುನಾಮಿ ಎದ್ದಿದ್ದು, ಈ ಮಧ್ಯೆ ಡಿಕೆಶಿ ಮತ್ತು ರಾಜಣ್ಣ ಮಧ್ಯೆ ಮತ್ತೊಂದು ಜಟಾಪಟಿ ಶುರುವಾಗಿದ್ದು, ಇನ್ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.
ಅನ್ನೋ ಚಿಂತನೆ ಇದೆ. ಇದರ ನಡುವೆನೆ ಡಿಸಿಎಂ dk shivakumar ಹಾಗೆ ಸಚಿವ ರಾಜಣ್ಣ ಅವರ ನಡುವೆ ಇದೀಗ ಮತ್ತೊಂದು ವಿಚಾರ ಸಂಘರ್ಷದ ರೂಪದಲ್ಲಿ ಎಂಟ್ರಿಯನ್ನ ಪಡೆದುಕೊಳ್ತಾ ಇದೆ. ಯಾವ ಸಂಘರ್ಷ, ಯಾವ ವಿಚಾರಕ್ಕೆ, ಇದರ ಒಂದು ವರದಿ ನಿಮ್ಮ ಮುಂದೆ.
ಕುಣಿಗಲ್ ಕ್ಷೇತ್ರದಿಂದ ಮುಖಂಡರುಗಳು ನನಗ್ ಫೋನ್ ಮಾಡಿ ಬೆದರಿಕೆ ಹಾಕಿರುವಂತ.
ಡಿಕೆಶಿ-ರಾಜಣ್ಣ ಮಧ್ಯೆ Hemavati Canal ಕದನ. ಎಂಎಲ್ಸಿ ರಾಜೇಂದ್ರಗೆ ಧಮಕಿ ಹಾಕಿದ್ರ ಡಿಕೆಶಿ ಟೀಮ್. ಸಹಕಾರ ಸಚಿವ ಹನಿ ಟ್ರ್ಯಾಪ್ ಆರೋಪ ಮಾಡಿರೋ ಬೆನ್ನಲ್ಲೇ ಮತ್ತೊಂದು ತಿಕ್ಕಾಟ ಮುನ್ನೆಲೆಗೆ ಬಂದಿದೆ. ಉಪಮುಖ್ಯಮಂತ್ರಿ dk shivakumar ಬೆಂಬಲಿಗರು ಹಾಗೂ kn rajanna ಕುಟುಂಬದ ನಡುವೆ ಶೀತಲ ಸಮರ ಶುರುವಾಗಿದ್ದು, ಕುಣಿಗಲ್ ಶಾಸಕ ಹಾಗೂ dk shivakumar ಸಂಬಂಧಿ doctor Ranganath Hemavathi link canal ಯೋಜನೆ ವಿಚಾರದಲ್ಲಿ ನನಗೆ ಫೋನ್ ಮಾಡಿ ಧಮಕಿ ಹಾಕುತ್ತಾರೆ ಅಂತ ಎಂಎಲ್ಸಿ ರಾಜೇಂದ್ರ ಗಂಭೀರ ಆರೋಪ ಮಾಡಿದ್ದಾರೆ. ಕುಣಿಗಲ್ ಕಾಂಗ್ರೆಸ್ ಶಾಸಕ ಡಾಕ್ಟರ್ ರಂಗನಾಥ್ ನನಗೆ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ. 2 ತಿಂಗಳಿಂದ ಲಿಂಕ್ ಕೆನಾಲ್ ವಿಚಾರವಾಗಿ ಫೋನ್ ಮಾಡ್ತಿದ್ರು. ಕಾಮಗಾರಿ ನಾನು ಹಾಗೂ ಸಚಿವರು ನಿಲ್ಲಿಸುತ್ತೇವೆ, ನೀವು ತಡಿತೀರಾ? ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ಅಪ್ಪ ಮಗ ಯಾಕೆ ಅಡಚಣೆ ಮಾಡ್ತೀರಾ ಅಂತ ಧಮಕಿ ಹಾಕಿದ್ರಂತೆ.
ಶಿವಕುಮಾರ್ ಅವರೆಲ್ಲ ಬೆದರಿಕೆ ಇಲ್ವಲ್ಲ ಅವ್ರ ಕಡೆ. ಕುಣಿಗಲ್ ಕ್ಷೇತ್ರದಿಂದ ಮುಖಂಡರುಗಳು ನನಗ್ ಫೋನ್ ಮಾಡಿ ಬೆದರಿಕೆ ಹಾಕಿರುವಂತದ್ದು, ನನ್ನೇನೆ ಮಾತಾಡಿರುವಂತದ್ದು.
ಏನಂತ ಬೆದರಿಕೆ ಆಗಿದೆ?
ಲಿಂಕ್ ಕೆನಲ್ ವಿಚಾರದಲ್ಲಿ ಏನು ನೀನು ನಿಮ್ಮಪ್ಪ ತಡಿತಾ ಇದ್ದೀರಾ, ನಿಮ್ ತಾಕತ್ತಿದ್ರೆ ತಾಲೂಕಿಗೆ ಬನ್ನಿ. ನಾನು ಹೇಳ್ದಲ್ಲಪ್ಪ, ನಿಮ್ ನೀರು ತಗೊಂಡೋಗಿ ನೀವು ನಿಲ್ಸ್ಕೊಂಡ್ರೆ ನಾವು ಕೊರಟಗೆರೆಯವರು, ಈ ಭಾಗದವ್ರು, ತುಮಕೂರು ಗ್ರಾಮಾಂತರ ಗುಬ್ಬಿಯವ್ರು ಏನಾಗ್ಬೇಕು? ನಾವು ಕೇಳ್ತಿರೋದು ಕುಡಿಯೋ ನೀರಿಗೆ. ನೀವು ಅದನ್ನೇನೆ ನೀವು ಅಲ್ಲಿ ನೀರು ಹಾಕೊಂಡ್ರೆ ಏನ್ ಮಾಡಿ ಆಯ್ತು, ಈಗ ಟೆಂಡರ್ ಮಾಡ್ತಾ ಇದ್ದೀರಾ, ಮಾಡಿದೀರಾ, ತಗೊಂಡೋಗಿ, ನಮ್ದೇನಾಗುತ್ತಪ್ಪ? ಆಯ್ತು, ನೀ ಕಡೆಗೆ ನಾನೇನ್ ಹೇಳಿ ಆಯ್ತು ರೀ, ನೀವು ಏನೋ ಕುಣಿಗಲವ್ರು ಮಾತಾಡ್ತೀರಿ, ನೀವು ಏನಾದ್ರು ಕೊರಟಗೆರೆ ಕ್ಷೇತ್ರದವರು ಅಥವಾ ಮಧುಗಿರಿ ಕ್ಷೇತ್ರದವರು ಆಗಿದ್ರೆ ನೀರಿಗೆ ತೊಂದರೆ ಏನ್ ಮಾಡ್ತಿದ್ರಪ್ಪ?
ಎಂಎಲ್ಸಿ ರಾಜೇಂದ್ರ ಆರೋಪಕ್ಕೆ ಡಿಸಿಎಂ ಡಿಕೆಶಿ ಡಿಚ್ಚಿ.
ಮಾತಾಡ್ಲಿ, ಅವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಏನ್ ಬೇಕಾದ್ರೂ ಹೇಳಲಿ. ಹೇಮಾವತಿ ವಿಚಾರ ಇವತ್ತಲ್ಲ, ಸುಮಾರು 20-30 ವರ್ಷದಿಂದ ವೈ ಕೆ ರಾಮಯ್ಯನವರು ಇದ್ದಂತ ಕಾಲದಿಂದ ಕೂಡ ಆ ವಿಚಾರ ಇತ್ತು. ಕುಮಾರಸ್ವಾಮಿ ಅವ್ರ ಗೌರ್ಮೆಂಟ್ ಅಲ್ಲೇನೆ ನಾವು ಪಾಸ್ ಮಾಡಿದ್ದು, ಅರ್ಥ ಆಯ್ತಾ? ಅದನ್ನ ನೀರು ಅವ್ರಿಗೆಲ್ಲ ನೀರು ಸಿಗ್ತಿರ್ಲಿಲ್ಲ, ಫೀಡರ್ ಚಾನಲ್ ಮಾಡಿದ್ದು. ಆಗ ಕೆಲಸ ಆಗ್ಬೇಕಾಯ್ತು, ಈಗ ಕೆಲಸ ನಡೀತಾ ಇದೆ.
ಸದ್ಯ ರಾಜ್ಯ ರಾಜಕಾರಣದಲ್ಲಿ ಹನಿ ಸುನಾಮಿ ಎದ್ದಿದ್ದು, ಈ ಮಧ್ಯೆ ಡಿಕೆಶಿ ಮತ್ತು ರಾಜಣ್ಣ ಮಧ್ಯೆ ಮತ್ತೊಂದು ಜಟಾಪಟಿ ಶುರುವಾಗಿದ್ದು, ಇನ್ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.